ಇನ್ನು ಯುದ್ಧಕ್ಕೆ ಸಜ್ಜಾಗ್ತಾ ಇದೆಯಾ ಭಾರತೀಯ ಸೇನೆ? ಎಸ್, ಅಂತಹ ಸುಳಿವು ಸಿಗ್ತಾ ಇದೆ. ಯುದ್ಧಕ್ಕೆ ಸಿದ್ಧವಾಗಿದೆ ಯುದ್ಧ ನೌಕೆ ಐಎನ್ಎಸ್ ವಿಕ್ರಾಂತ್. ಹಾಗಾದ್ರೆ ಯುದ್ಧಕ್ಕೆ ಸಜ್ಜಾಗಿದೆಯಾ ಭಾರತೀಯ ಸೇನೆ? ಇವತ್ತು ಕಾರವಾರದಿಂದ ಐಎನ್ಎಸ್ ವಿಕ್ರಾಂತ್ ಹೊರಡಲಿದೆ. ಭಾರತದ ಗಡಿಗೆ ತಲುಪಲಿರುವಂತಹ ಯುದ್ಧ ನೌಕೆ ಕಾರವಾರದ ನೌಕಾ ನೆಲೆಯಿಂದ ವಿಕ್ರಾಂತ್ ಹೊರಡಲಿದೆ. ಅರಬ್ಬಿ ಸಮುದ್ರದಿಂದ ಭಾರತದ ಗಡಿಯತ್ತ ಯುದ್ಧ ನೌಕೆ ನಲವತ್ತಕ್ಕೂ ಹೆಚ್ಚು ಯುದ್ಧ ವಿಮಾನವನ್ನ ನಿರ್ವಹಿಸಬಲ್ಲ ತಾಕತ್ತು. ಒಂದು ವೇಳೆ ಯುದ್ಧ ನಡೆದ್ರೆ ಗೇಮ್ ಚೇಂಜ್ ಮಾಡಬಲ್ಲಂತಹ ಸಾಮರ್ಥ್ಯ ಈ ವಿಕ್ರಾಂತ್ ಹೊಂದಿದೆ. ಯುದ್ಧ ನೌಕೆ ಐಎನ್ಎಸ್ ವಿಕ್ರಾಂತ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧವನ್ನ ಗೆಲ್ಲಿಸಿಕೊಟ್ಟಂತಹ ನೌಕೆ ಇದು. ನಲವತ್ತಕ್ಕೂ ಹೆಚ್ಚು ಯುದ್ಧ ವಿಮಾನವನ್ನ ಅಟ್ ಅ ಟೈಮ್ ನಿರ್ವಹಿಸಬಲ್ಲಂತಹ ತಾಕತ್ತಿದೆ. ಇದರ ಜೊತೆಗೆ ಒಂದು ವೇಳೆ ಯುದ್ಧ ನಡೆದದ್ದೇ ಆದ್ರೆ ಗೇಮ್ ಚೇಂಜ್ ಮಾಡಬಲ್ಲಂತಹ ನೌಕೆ ಯಾವುದಾದ್ರೂ ಇದೆ ಅಂತಂದ್ರೆ ಅದು ಐಎನ್ಎಸ್ ವಿಕ್ರಾಂತ್. ಇವತ್ತು ಕಾರವಾರದಿಂದ ಐಎನ್ಎಸ್ ವಿಕ್ರಾಂತ್ ಹೊರಡಲಿದೆ. ಹಾಗಾದ್ರೆ ಯುದ್ಧ ಆಗಬಿಡತ್ತ? ಸಿದ್ಧತೆಗಳೇನೋ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಯುದ್ಧದ ಕಾರ್ಮೋಡ ಜಾಸ್ತಿ ಆಗ್ತಾ ಇದೆ. ಯುದ್ಧ ನೌಕೆ ಐಎನ್ಎಸ್ ವಿಕ್ರಾಂತ್ ಕಾರವಾರದಿಂದ ಇವತ್ತು ಹೊರಡಲಿದೆ. ಭಾರತದ ಗಡಿಗೆ ತಲುಪಲಿದೆ ಯುದ್ಧ ನೌಕೆ. ಕಾರವಾರದ ನೌಕಾ ನೆಲೆಯಿಂದ ಐಎನ್ಎಸ್ ವಿಕ್ರಾಂತ್ ಯುದ್ಧ ನೌಕೆ ಅರಬ್ಬಿ ಸಮುದ್ರಕ್ಕೆ. ಒಂದ್ ವೇಳೆ ಯುದ್ಧ ಏನಾದ್ರೂ ನಡೆದಿದ್ದೆ ಆದ್ರೆ ಗೇಮ್ ಚೇಂಜ್ ಮಾಡಬಲ್ಲಂತಹ ಸಾಮರ್ಥ್ಯ ಈ ಐಎನ್ಎಸ್ ವಿಕ್ರಾಂತ್ಗೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಕಾರವಾರ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಕಾರವಾರದಿಂದ ಐಎನ್ಎಸ್ ವಿಕ್ರಾಂತ್ ಯುದ್ಧ ನೌಕೆ ಇವತ್ತು ಹೊರಡುತ್ತೆ ಅನ್ನುವಂತಹ ಮಾಹಿತಿ. ಸೊ ಎಷ್ಟೊತ್ತಿಗೆ ಹೊರಡುತ್ತೆ, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಎಸ್ ವೀಣಾ, ಕಾರವಾರ ಕಾಶ್ಮೀರದ ಏನೋ ಪಹಲ್ಗಾಮ್ನಲ್ಲಿ ಏನೋ ಉಗ್ರ ಉಗ್ರರು ಅಟ್ಟಹಾಸ ಮೆರೆದಿದ್ರು. ಈ ಹಿನ್ನೆಲೆಯಲ್ಲಿ ಈಗ ಏನೋ ಯುದ್ಧದ ಒಂದು ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಸೊ ಈ ಯುದ್ಧದ ಸ್ಥಿತಿ ನಿರ್ಮಾಣ ಆದ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಏನೋ ಆರ್ಮಿ ಕೂಡ ಎಲ್ಲ ರೀತಿ ಏನೋ ಸಿದ್ಧತೆ ಕೂಡ ನಡೆಸ್ಕೊಳ್ತಾ ಇರುವಂತದ್ದು. So highest state of readiness alert ಕೂಡ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಕಾರವಾರದ ನೌಕಾನೆಲೆ ಹಾಗೂ ಮುಂಬೈ ನೌಕಾನೆಲೆಯಲ್ಲಿ ಕೂಡ ಈ ಹೈಯೆಸ್ಟ್ ಸ್ಟೇಟ್ ಆಫ್ ರೆಡಿನೆಸ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿರುವಂತದ್ದು. ಸೊ ಈಗ ಈ ಹಿನ್ನೆಲೆಯಲ್ಲಿ ಕಾರವಾರ ನೌಕಾನೆಲೆಯಿಂದ I N S Vikrant ಕೂಡ ಈಗಾಗಲೇ ಏನೋ ತಯಾರಿ ಮಾಡಿಕೊಂಡಿದೆ. ಆದ್ರೆ ಈ ಇಂದು ಸಂಜೆಯಿಂದ ರಾತ್ರಿ ನಡುವೆ ಏನೋ ಎಲ್ಲ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಂಡು ಹೊರಡುವ ಸಾಧ್ಯತೆ ಕೂಡ ಇರುವಂತದ್ದು. ಈಗ ಗೋವಾದಿಂದ ಮಾರ್ಕೋಸ್ ಕಮಾಂಡರ್ಗಳು ಬಂದ ಬಳಿಕ ಅದರ ಒಟ್ಟಿಗೆ ಏನು ಸಾಕಷ್ಟು ಮಿಸೈಲ್ಗಳನ್ನು ಹಾಗೂ ಇದರ ಸಿಬ್ಬಂದಿಗಳನ್ನು ಒಟ್ಟು ಸೇರಿಸಿಕೊಂಡು ಏನೋ ಅರಬ್ಬಿ ಸಮುದ್ರದ ಗಡಿಗೆ ತೆರಳುವ ಸಾಧ್ಯತೆ ಕೂಡ ಇರುವಂತದ್ದು. ಸೊ ಇದರ ಜೊತೆಗೆ ವಿಕ್ರಾಂತ್ ಜೊತೆಗೆ I N S Visakhapatnam ಮತ್ತು ಸಬ್ಮರೀನ್ಗಳಾದ ಕಾಂಡೇರಿ, ಕರಂಜ್ಗಳು ಕೂಡ ಇಲ್ಲಿಗೆ ಹೊರಡಲಿಕ್ಕೆ ಎಲ್ಲ ಸಿದ್ಧತೆ ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಕೊಚ್ಚಿ ರಿಪೇರಿ ಯಾರ್ಡಿನಲ್ಲಿ ಅತ್ಯಂತ ಏನು ಏರ್ಕ್ರಾಫ್ಟ್ ಯುದ್ಧ ನೌಕೆಯಾಗಿರುವಂತಹ I N S Vikramaditya ಕೂಡ ಏನೋ ಹೊರಡಲಿಕ್ಕೆ ಎಲ್ಲ ಸಿದ್ಧತೆ ನಡೆಸ್ತಾ ಇರುವಂತದ್ದು. ಸೊ ಈ ಎಲ್ಲ ಸ್ಥಿತಿ ನೋಡುವಾಗ ಒಂದು ಎಲ್ಲ ರೀತಿಯ ಒಂದು ಯುದ್ಧದ ಏನು ಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಯುದ್ಧಕ್ಕೆ ಎಲ್ಲಾ ರೀತಿಯಲ್ಲಿ ಸಿದ್ಧತೆ ಕೂಡ ಈಗ ನೌಕಾ ಸಿಬ್ಬಂದಿಗಳು ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಇದ್ರ ಜೊತೆಗೆ I N S Subhadra ಆಗಿರ್ಬೋದು, I N S Jyoti, ಸಬ್ಮರೀನ್ಗಳಾದ ಖಾಂಡೇರಿ, ಕರಂಜ್ ಎಲ್ಲವೂ ಈಗ ಯುದ್ಧಕ್ಕೆ ಎಲ್ಲ ರೀತಿಯಲ್ಲಿ ಸಿದ್ಧತೆ ಕೂಡ ಮಾಡ್ಕೊಂಡಿರುವಂತದ್ದು. ಸೊ ಸುಮಾರು ಒಂದು ಈಗ I N S Vikrant ನೋಡಿದ್ರೆ ಸುಮಾರು ಸಾವಿರದ ಮುನ್ನೂರರಿಂದ ಸಾವಿರದ ಆರುನೂರು ಸಿಬ್ಬಂದಿಗಳನ್ನು ಹೊತ್ಕೊಂಡು ಹೋಗುವಂತ ಸಾಮರ್ಥ್ಯ ಹೊಂದಿರುವಂತದ್ದು. ಸೊ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನು ಯುದ್ಧ ಆಗಿತ್ತು, ಆ ಸಂದರ್ಭದಲ್ಲಿ ಕೂಡ ಇದರ ಏನೋ ಕೊಡುಗೆ ಸಾಕಷ್ಟು ಇತ್ತು. ಆ ನಂತರ ಇದನ್ನು ಮತ್ತೆ ವಾಪಸ್ ಡಿಸ್ಮ್ಯಾಂಟಲ್ ಮಾಡಿ ಹೊಸದಾಗಿ ಸ್ವದೇಶಿ ಒಂದು ಟೆಕ್ನಾಲಜಿ ಜೊತೆ ಇದನ್ನು ನಿರ್ಮಾಣ ಮಾಡಲಾಗಿತ್ತು. ಆಧುನಿಕ ಏನು ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡಂತಹ ವಿಕ್ರಾಂತ್ ಹಾಗೂ ಉಳಿದ ಏನು ಏನು I N S ಗಳು ಕೂಡ ಇದರೊಟ್ಟಿಗೆ ಈಗ ಯುದ್ಧಕ್ಕೆ ಸಿದ್ಧವಾಗಿದೆ. ಸೊ ಇವತ್ತು ಸಂಜೆಯಿಂದ ರಾತ್ರಿ ಒಳಗಾಗಿ ಎಲ್ಲವೂ ಯುದ್ಧಕ್ಕೆ ತೆರಳುವ ಸಾಧ್ಯತೆ ಇರುವಂತದ್ದು. ವೀಣಾ.
Thank you Bharat ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.